ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಲವಂತವಾಗಿ ಸಾಲ ವಸೂಲಾತಿ ಮಾಡುತ್ತಿರುವ ಖಾಸಗಿ ಫೈನಾನ್ಸ್ಗಳ ವಿರುದ್ಧ ರೈತರ ಆಕ್ರೋಶ. ಜಗಳೂರು ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಸಂಘದ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ರೈತ ಸಂಘದ ಪದಾಧಿಕಾರಿಗಳು ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಖಾಸಗಿ ಫೈನಾನ್ಸ್ಗಳು ಬಲವಂತವಾಗಿ ಸಾಲ ವಸೂಲು ವಸೂಲಾತಿ ಮಾಡುವುದನ್ನು ನಿಲ್ಲಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡರಾದ ಕಾನನಕಟ್ಟೆ ತಿಪ್ಪೇಸ್ವಾಮಿ, ತಾಲೂಕು ಪದಾಧಿಕಾರಿಗಳಾದ ಬ ಬೈರಕ್ನಹಳ್ಳಿ ರಾಜು, ಚಿರಂಜೀವಿ, ಕಸವನಹಳ್ಳಿ ನಾಗರಾಜ್, ಅಂಜಿನಪ್ಪ, ಪಾಪಯ್ಯ ಸೇರಿದಂತೆ ಎಂ ಬಿ ನಾಗರಾಜ್, ರೇವಣ್ಣ, ರಂಗಾಪುರ ಪರಶುರಾಮ್, ರಂಗಪ್ಪ, ಎನ್ ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದ ರೈತ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳಿಗೆ, ಭ್ರಷ್ಟ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳಿಗೆ. ಆತ್ಮೀಯ ರೈತ ಬಂಧುಗಳೇ, ಈ ದಿನ ಏನು ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.
ಬಾ ತಿಪ್ಪೇಶಿ, ಯಾವಾಗ ಬಂದ್ರಿ?
ಈ ಒಂದು ಪ್ರತಿಭಟನೆಯನ್ನ ಕುರಿತು ನಮ್ಮ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಸನಹಳ್ಳಿ ನಾಗಣ್ಣನವರು ಒಂದೆರಡು ಮಾತಾಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ.
ರೈತ ಬಂಧುಗಳೇ, ಇವತ್ತಿನ ದಿವಸ ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ಅಂತ ಅಂದ್ಕೊಂಡ್ರಂದ್ರೆ, ಹಳ್ಳಿಗಳಲ್ಲಿ ಮೈಕ್ರೋ ಫೈನಾನ್ಸರ್ ಅಲ್ಲಿ ಬಹಳ ಅವಳಿ ಜಾಸ್ತಿ ಆಗೈತೆ ಅವ್ರದ್ದು. ಹಂಗಾಗಿ ಅವ್ರನ್ನ ಕಡಿವಾಣ ಹಾಕಕ್ ರಾಜ್ಯ ಸರ್ಕಾರನ ಅನುಮತಿ ಕೊಟ್ಟರು, ರಾಜ್ಯಪಾಲರ ಅನುಮತಿ ಕೊಟ್ಟರು, ಅವ್ರನ್ನ ಯಾವ ಕಾರಣಕ್ಕೂ ಕಡಿವಾಣ ಹಾಕ್ತಕ್ಕೆ ಸಾಧ್ಯತೆ ಇಲ್ಲ. ಕೆಲವು ಹಳ್ಳಿಗಳಿಗೆ ಹೆಣ್ಮಕ್ಳು ಲೇಟ್ ಆಗಿ ಬಂದ್ರು ಕಷ್ಟ, ಅವ್ರು ಬಿಟ್ಟು ಮನೆ ಬಿಟ್ಟು ಎದ್ದೇಳೋ ಕಷ್ಟ ಐತೆ ಅವ್ರ ಕಾಲಾಗಿ. ಹಂಗಾಗಿ ಮನೆ ಸೀಸ್ ಮಾಡ್ತಾ ಇದಾರೆ. ಎಲ್ಲ ಹಳ್ಳಿಗಳಿಗೆಲ್ಲ ಸಂಘ ಹೆಣ್ಮಕ್ಳು ಕೆಲವು ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದ್ಬಿಡತ್ತೆ. ಹಂಗಾಗಿ ದಯಮಾಡಿ ಅವ್ರಿಗೆ ಯಾರಿಗಾದ್ರೂ ಒಬ್ರು ಶಿಕ್ಷೆ ಕೊಡೋ ತನಕ ಅಷ್ಟೇ ಆಗುತ್ತೆ. ನಮ್ಮ ತಾಲೂಕಿನಾಗೆ ಅವ್ರು ಬಹಳ ಅವಳಿ ಆಗೈತೆ ಅವ್ರದ್ದು. ಈ ಮೈಕ್ರೋ ಫೈನಾನ್ಸ್ ಒಂದು ದಂಧೆ ಮಾಡ್ಕೊಂಡು, ಮೀಟರ್ ಬಡ್ಡಿ ಮಾಡ್ಕೊಂಡು, ಆ ಚಕ್ರ ಬಡ್ಡಿ ಬಡ್ಡಿ ಸಕ್ಕರೆ ಬಡ್ಡಿ ಹಾಕ್ಕೊಂಡು ಒಂದು ವಾರ ಇಲ್ಲ ಅಂದ್ರೆ ಮುಂದಿನ ತಿಂಗಳ ಕಟ್ತೀವಿ ಅಂದ್ರೆ ಸುಹಾಸ ಮಟ್ಟಕ್ಕಿಲ್ಲ ಅವರು. ಬೆಳಿಗ್ಗೆ ಕುತ್ಕೊಂಡ್ರೆ ಸಾಯಂಕಾಲ ಮಟ್ಟ ಕುತ್ಕೊಂತ ಮನೆ ಬಿಟ್ಟು ಎದ್ದು ಹೋಗಲ್ಲ ಅವರು. ಮರ್ಯಾದೆ ಪ್ರಶ್ನೆ ಅಂತೇಳಿ ಅಕ್ಕಪಕ್ಕದ ಮನೆ ಹೆಣ್ಮಕ್ಳು ಆತ್ಮಹತ್ಯೆ ಮಾಡಿಕೊಂಡು ರೆಡಿ ಇದ್ದಾರೆ, ಊರ್ ಬಿಟ್ಟು ಹೋಗಿ ರೆಡಿ ಇದ್ದಾರೆ. ಹಂಗಾಗಿ ಅವರ ಒಂದು ಕಡಿವಾಣ ಹಾಕ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಮ್ಮ ರಾಜ್ಯಾದ್ಯಂತ ಇವತ್ತು ಜಗಳೂರು ಸೇರಿ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಇವತ್ತು ದಿವಸ ಏನೋ ರೈತರು ಏನು ಕಷ್ಟ ಸುಖ ಅಂತೇಳಿ ಅವ್ರ ಹತ್ರ ನಮ್ಮ ಹತ್ರ ಬಂದು ಸಾಲ ಕೊಡ್ತೀವಿ ಅಂತೇಳಿ ಫಸ್ಟ್ ಒಂದು ಅವ್ರ ಹತ್ರ ಇರ್ತಕ್ಕಂಥ ಆಧಾರ್ ಕಾರ್ಡ್ ಇಸ್ಕೊಂಡು ಸಾಲ ಕೊಟ್ಟಿರ್ತಾರೆ. ಆ ಸಾಲನ ಮರುಪಾವತಿ ಮಾಡಲಿಲ್ಲ ಅಂತೇಳಿ ಅವರು ದೌರ್ಜನ್ಯವಾಗಿ ಇವತ್ತಿನ ದಿವಸ ನಮ್ಮ ಹಳ್ಳಿಯ ರೈತರಿಗೆ ಅವರು ಕಿರುಕುಳ ಕೊಟ್ಟು ಭಾಳ ಹಿಂಸೆ ಮಾಡ್ತಾ ಇರತಕ್ಕಂಥ ಒಂದು ಸಂದರ್ಭಗಳು ನಡೀತಿರ್ತವೆ.
ಈಗ ಏನೋ ಒಂದು ಸಾಲ ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಸಾಲ ಮನೆ ಪಾವತಿ ಮಾಡ್ತೀವಿ. ಏನೋ ಅನ ಅನಾನುಕೂಲ ರೀತಿಯಿಂದ ಸ್ವಲ್ಪ ನಾವು ಸಾಲ ಕಟ್ಬೇಡ್ರ ಅಂತ ನಾವು ಹೇಳ್ತಾ ಇಲ್ಲ. ನಾವು ಸಾಲ ತಗೊಂಡಿದ್ದೀರಿ, ಸಾಲ ಕಟ್ಬೇಡ ನಾವು ಹೇಳ್ತಾ ಇಲ್ಲ. ಏನೋ ಅನಾನುಕೂಲವಾಗಿ ಏನೋ ಸ್ವಲ್ಪ ಸಮಸ್ಯೆ ಆಗಿದ್ದಾವೆ, ನಾವು ತಡ್ಕೊಂಡು ಇದು ಮಾಡ್ಕೋಬೇಕು. ಅವ್ರ ಉದ್ದೇಶವಾಗಿ ಇವತ್ತು ಆ ರೈತ ಮಹಿಳೆಯರಿಗೆ ಆ ಹೋಗ ಹೋಗಿ ಹೆಣ್ಮಕ್ಳಿಗೆ ಆ ದೌರ್ಜನ್ಯಗಳು ಹೋಗಿ ಬೀಗ ಹಾಕೋದು, ಅವರೆಲ್ಲ ಊರು ಬಿಟ್ಟು ಹೋಗ್ತಕ್ಕಂಥದ್ದು ರಾಜ್ಯಾದ್ಯಂತ ಘಟನೆಗಳು ನಡೀತಿದ್ದಾವೆ. ದಯವಿಟ್ಟು ಅವರು ಏನೋ ಏನೋ ಸಾಲ ಕೊಟ್ಟಿದಾರೋ ಅದನ್ನ ಕೆಲವು ದಿನ ಪಾವತಿ ಮಾಡ್ತಾರೆ, ಇಲ್ಲ ಅಂತಲ್ಲ. ಏನೋ ಅನಾನುಕೂಲ ಏನಿದೆ ಸಮಸ್ಯೆಗಳಾಗಿದ್ದಾವೆ, ಇಲ್ಲ ಅಂತಲ್ಲ. ಈಗ ನೋಡ್ರಿ, ಈಗ ರಾಜ್ಯಾದ್ಯಂತ ಎಷ್ಟು ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ ಇವತ್ತು. ಸಾಲ ಶುರುವಾಗಿ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮತ್ತು ಒಬ್ಬ ಗೃಹ ಸಚಿವರು, ಅವರ ಗೃಹ ಸಚಿವರು ನಮ್ಮ ರಕ್ಷಣೆ ಮಾಡ್ತಕ್ಕಂಥ ಗೃಹ ಸಚಿವರು ತವರಲ್ಲೇ, ಅವ್ರ ಅವ್ರ ತವರಲ್ಲೇ ಇವತ್ತು ಮೂರ್ನಾಲ್ಕು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಘಟನೆ ಇದೆ. ರಕ್ಷಣೆ ಮಾಡ್ತಕ್ಕಂಥ ಮನುಷ್ಯ ಊರಾಗೆ.